ವೀಕ್ಷಕರೇ, ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಬರೇ ಆರ್ ಎಸ್ ಎಸ್ಗೆ ಮಾತ್ರ ಅಲ್ಲ, ಎನಿ ಆರ್ಗನೈಸೇಷನ್ಗಳಿಗೆ ಶಾಲೆ, ಸರ್ಕಾರಿ ಸಂಸ್ಥೆಗಳ ಆಟದ ಮೈದಾನ, ಪಾರ್ಕ್ಗಳು ಇತ್ಯಾದಿಗಳಲ್ಲಿ ಅವು ತಮ್ಮ ಚಟುವಟಿಕೆಗಳನ್ನು ಮಾಡುವಂತಿಲ್ಲ.
ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ, ಎನಿ ಆರ್ಗನೈಸೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಎನಿ ಆರ್ಗನೈಸೇಷನ್ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ, ಪಾರ್ಕ್ಗಳಲ್ಲಿ, ಗೌರ್ಮೆಂಟ್ ಜಾಗಗಳಲ್ಲಿ, ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು.
ಕಾಂಗ್ರೆಸ್ನಲ್ಲಿ ಕೆಲವರು ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಅಂತ ಮಾತಾಡ್ತಿದ್ರಲ್ಲ, ಇದನ್ನ ಸೆಪ್ಟೆಂಬರ್ನಲ್ಲಿ ಆಗಬೇಕಾದ್ದು ಅಕ್ಟೋಬರ್ನಲ್ಲಾಯಿತಾ? ಹೌದು, ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ನಿರ್ಬಂಧ ಹೇರಬೇಕೆಂದು ಪ್ರಿಯಾಂಕ ಖರ್ಗೆ ಪತ್ರ ಬರೆದರು. ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದೇನೋ? ಸರ್ಕಾರಿ ಆಸ್ತಿಪಾಸ್ತಿ, ಮೈದಾನಗಳು, ಶಾಲೆಗಳಿಂದ ಎಲ್ಲ ಸಂಘಟನೆಗಳನ್ನು ಹೊರಗಿಟ್ಟೇ ಬಿಟ್ಟಿತ್ತು. ಈ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಎಂದೂ ಮಾಡದಿದ್ದ ಒಂದು ಕಾರ್ಯಕ್ಕೆ ಸಿದ್ದರಾಮಯ್ಯ ಈಗ ಮುಂದಾಗಿದ್ದಾರೆ. ಪ್ರಜಾಪ್ರಭುತ್ವದ ದೃಷ್ಟಿಯಲ್ಲಿ ನೋಡುವಾಗ ಎಲ್ಲರೂ ಸ್ವಾಗತಿಸಬೇಕಾದ ಸಮತೂಕದ ನಿರ್ಧಾರ ಇದು. ನಿರ್ಧಾರ ಎಂದ್ರೆ ಸಿದ್ದರಾಮಯ್ಯರದ್ದು ಎಂದು ಜನ ಮಾತಾಡಿಕೊಳ್ಳುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡೆದುಕೊಂಡಿದ್ದಾರೆ ಅಂತ ಅನಿಸುತ್ತೆ. ಆದರೆ ಈಗ ಸಮಸ್ಯೆ ಯಾರಿಗಿದೆ? ಆರ್ ಎಸ್ ಎಸ್ ಅನ್ನು ಸರ್ಕಾರಿ ಶಾಲೆಗಳಿಂದ ಹೊರಗಟ್ಟುವ ಪ್ರಕ್ರಿಯೆಯಲ್ಲಿ ಇತರ ಸಂಘಟನೆಗಳಿಗೂ ಜಾಗ ಸಿಗದಂತಾಯ್ತಲ್ಲ, ಅವು ಸುಮ್ಮನೆ ಇರಬೇಕು ಬಾಯಿ ಮುಚ್ಚಿಕೊಂಡು ಅಂತಾಯ್ತಲ್ಲ. ಭಾರತದ ವ್ಯವಸ್ಥೆಯಲ್ಲಿ ಖಾಸಗಿಗಳು ಸರ್ಕಾರಿ ಆಸ್ತಿಪಾಸ್ತಿಗಳನ್ನು ಸ್ವಂತದೆಂಬಂತೆ ಬಳಸಿಕೊಳ್ಳುವುದು ಎಷ್ಟು ಸರಿ? ಅದು ಹೇಗಾಗುತ್ತೆ? ಕೆಲವರು ನಿರ್ಭಿಡೆಯಿಂದ ಯಾವುದೇ ಹೆದರಿಕೆ ಇಲ್ಲದೆ ತಮ್ಮ ತಮ್ಮ ಪ್ರಭಾವಿ ಕ್ಷೇತ್ರಗಳಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಆರ್ ಎಸ್ ಎಸ್ ಮಾತ್ರ ಅಲ್ಲ, ಬೇರೆ ಸಂಘಟನೆಗಳು ಕೂಡ ಸರ್ಕಾರಿ ನಿಯಂತ್ರಣದ ಶಾಲೆಗಳು ಇತ್ಯಾದಿಗಳನ್ನು ತಮ್ಮ ಕಾರ್ಯಕ್ರಮಗಳಿಗೆ ಬಳಸಿಕೊಳ್ತಾ ಇವೆ. ಸರ್ಕಾರಿ ಉದ್ಯೋಗಿಗಳು ಅಂತಹ ಸಂಘಟನೆಗಳ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ಳುತ್ತಾರೆ. ಒಂದರ್ಥದಲ್ಲಿ ಇದು ನಿಲ್ಲಬೇಕು. ಇಂಥ ಖಾಸಗಿಗಳ ಪ್ರಚಾರಕ್ಕೆ ಇಲ್ಲೆಲ್ಲ ಅವಕಾಶ ಕೊಡುವುದಾದರೆ ಅದು ಸಾಂವಿಧಾನಿಕ ಮೌಲ್ಯಗಳ ಅಪಚ್ಯುತಿಯಾಗುತ್ತದೆ. ಸರ್ಕಾರವೇ ಅವುಗಳ ದಾಸ್ಯಕ್ಕೆ ಇದ್ದಂತಾಗುತ್ತದೆ. ಹೀಗಾಗಿ ಸಿದ್ದರಾಮಯ್ಯ ಸರಿಯಾಗಿ ಹೇಳಿದ್ದಾರೆ, ಖಾಸಗಿ ಸಂಘಟನೆ ಅವು ಯಾವುದೇ ಇರಲಿ, ಎಲ್ಲದಕ್ಕೂ ಸರ್ಕಾರಿ ಪ್ಲೇಸ್ಗಳಲ್ಲಿ ಕಡ್ಡಾಯ ನಿರ್ಬಂಧ ಇದೆ ಅಂತ. ಮೊದಲು ಬಿಜೆಪಿಯ ಮುಖ್ಯಮಂತ್ರಿಯಾಗಿದ್ದ ಜಗದೀಶ್ ಶೆಟ್ಟರ್ ಅವರು ಸರ್ಕಾರಿ ಶಾಲಾ ಕಾಲೇಜು ಆವರಣದಲ್ಲಿ ಸಂಘ ಸಂಸ್ಥೆಗಳು ಚಟುವಟಿಕೆಗಳು ಮಾಡುವುದಾದರೆ ಕಡ್ಡಾಯವಾಗಿ ಅನುಮತಿಯನ್ನು ಪಡೆಯಬೇಕೆಂದು ನಿಯಮ ತಂದಿದ್ರು. ಈಗ ಸಿದ್ದರಾಮಯ್ಯ ಸರ್ಕಾರ ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡಿದೆ. ಮಾಡಿದ್ದು ಸ್ವಲ್ಪ, ಆದರೆ ಖಾರ ಬಹಳ ಜೋರಾಗಿದೆ. ಅಂದ್ರೆ ಅನುಮತಿಯೂ ಇಲ್ಲ, ಗಿನ್ಮತಿಯೂ ಇಲ್ಲ, ಎಲ್ರಿಗೂ ನಿರ್ಬಂಧ, ಯಾರಿಗೂ ಅವಕಾಶ ಇಲ್ಲ. ಇದು ಸಿದ್ದರಾಮಯ್ಯ ಅವರ ಸ್ಟೈಲ್. ಆದರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸರ್ಕಾರಕ್ಕೆ ಸವಾಲು ಹಾಕಿದ್ದಾರೆ. ನಾನೊಬ್ಬ ಸರ್ಕಾರಿ ಸೇವಕ, ಆರ್ ಎಸ್ ಎಸ್ ಕಾರ್ಯಕ್ರಮಗಳಿಗೆ ಹೋಗುತ್ತೇನೆ, ತಡೆಯದಿದ್ರೆ ತಡೆಯಲಿ ಎಂದು ಸವಾಲು ಹಾಕಿದ್ದಾರೆ. ಇದನ್ನು ಯೋಚಿಸಿ ಯೋಚಿಸಿ ತಲೆ ಚಿಟ್ಟು ಹಿಡಿಯುವ ಕೆಲಸ ಆಗಿದೆ ಈಗ. R Ashok R S S ಶಾಖೆಗೆ ಹೋದ್ರೆ ಸಿದ್ದರಾಮಯ್ಯರಿಗೆ ಏನಪ್ಪಾ ಇದೆ, ಯಾರಿಗೆ ಏನಿದೆ? ಒಬ್ಬ ಜನಪ್ರತಿನಿಧಿಗೂ ಸರ್ಕಾರಿ ಶಾಲಾ ಕಾಲೇಜುಗಳ ಆವರಣಗಳಲ್ಲಿ ಖಾಸಗಿ ಸಂಘಟನೆಗಳ, ಆರ್ ಎಸ್ ಎಸ್ ಸಹಿತ ಖಾಸಗಿ ಸಂಘಟನೆಗಳ ಚಟುವಟಿಕೆಗಳಿಗೆ ನಿರ್ಬಂಧಕ್ಕೂ ತಾಳ ಏನಿದೆ? ಎಲ್ಲಾದ್ರೂ ಪ್ರತಿಪಕ್ಷ ನಾಯಕ ಆರ್ ಎಸ್ ಎಸ್ ಶಾಖೆಗೆ ಹೋಗಬಾರದೆಂದು ಸರ್ಕಾರ ನಿರ್ಬಂಧ ಹೇರಿದೆಯಾ? ಹೇರಕ್ಕಾಗುತ್ತಾ? ಇಲ್ವಲ್ಲ. ಹಾಗಿರುವಾಗ ಈ ಸವಾಲನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು? ಈಗ ಸಚಿವ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಕೆಲವು ಸಿಬ್ಬಂದಿಗಳು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದಾರೆ, ಅದನ್ನು ನಿಲ್ಲಿಸಲು ಹೊರಟಿದ್ದಾರೆ. ಇದಕ್ಕೆ ಅಶೋಕ್ರಿಂದ ಏನ್ ಮಾಡ್ಲಿಕ್ಕಾಗತ್ತೆ? ಅವರು ಸಚಿವರು, ಸರ್ಕಾರ ತನ್ನ ಸಿಬ್ಬಂದಿಗಳಿಗೆ ನಿಯಮ ಮಾಡ್ತಿದೆ ಅಷ್ಟೇ. ಈಗ ಪ್ರಿಯಾಂಕ ಖರ್ಗೆ ಅಂತವರನ್ನು ಅಮಾನತು ಮಾಡಲಾಗುವುದು ಎಂದಿದ್ದಾರೆ. ಅವರಲ್ಲಿ ಈಗ ಅಧಿಕಾರ ಇದೆ, ಮಾಡ್ತಾರೆ. ರಾಯಚೂರಿನಲ್ಲಿ ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾದ ಆರೋಪದಲ್ಲಿ ಲಿಂಗಸೂರು ತಾಲೂಕಿನ ರೋಡಲಬಂಡ ಪಿಡಿಒ ಪ್ರವೀಣ್ ಕುಮಾರ್ ರನ್ನು ಸರ್ಕಾರ ಅಮಾನತು ಮಾಡಿ ಇಲಾಖಾ ತನಿಖೆಗೆ ಆದೇಶ ಹೊರಡಿಸಿದೆ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದಿಂದ ಕ್ರಮ ಶುರುವಾಗಿದೆ. ಈ ಸಿಬ್ಬಂದಿಗಳು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಹೋಗುವುದಾದ್ರೆ ಹೋಗ್ಲಿ, ಕೆಲಸದಿಂದ ಅಮಾನತಾಗ್ಲಿ ಎಂದು ಆರ್ ಅಶೋಕ್ ಅವರು ಸಂದೇಶ ನೀಡ್ತಿದ್ದಾರೆ. ಸರ್ಕಾರ ಹೇಳುವುದು ಹಲವು ಖಾಸಗಿ ಸಂಘ ಸಂಸ್ಥೆಗಳು ತಮ್ಮ ಚಟುವಟಿಕೆಗಳಿಗೆ, ಪ್ರಚಾರಕ್ಕೆ, ಉತ್ಸವ, ಮೆರವಣಿಗೆ, ಸದಸ್ಯರ ಸಭೆ ಇದಕ್ಕೆಲ್ಲ ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಆಸ್ತಿಪಾಸ್ತಿಗಳು, ಆಟದ ಮೈದಾನ ಇತ್ಯಾದಿಗಳನ್ನ ಬಳಸ್ತಾ ಇದೆ. ಅದಕ್ಕೆ ಸರ್ಕಾರದಿಂದಲೋ ಸಂಬಂಧಿತ ಇಲಾಖೆಯಿಂದಲೋ ಅನುಮತಿ ಪಡೆಯುವುದಿಲ್ಲ. ಇದನ್ನು ನಿಯಂತ್ರಿಸುವುದಕ್ಕೆ ನಿರ್ಬಂಧವನ್ನು ತರುತ್ತಿದ್ದೇವೆ. ಅಂದ್ರೆ ಅಂದಿನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ತಂದಂತ ನಿಯಮವನ್ನೇ ಬಳಸಿಕೊಂಡು ಆರ್ ಎಸ್ ಎಸ್ ನಿರ್ಬಂಧಿಸುವ ನಿಯಮವನ್ನು ಸರ್ಕಾರ ರೂಪಿಸುತ್ತಿದೆ. ಅದಕ್ಕೆ ಸಿದ್ದರಾಮಯ್ಯರಿಗೆ ಪ್ರಿಯಾಂಕ ಖರ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಸಚಿವ ಸಂಪುಟ ಅನುಮೋದಿಸಿದೆ. ಆದ್ದರಿಂದ ಸಿದ್ದರಾಮಯ್ಯರ ಮುಂದೆ ಆರ್ ಅಶೋಕ್ ಅವರ ಸವಾಲುಗಳು ನಿಲ್ಲುವುದಿಲ್ಲ. ಏನಿದ್ರೂ ಇಂದು ಆರ್ ಎಸ್ ಎಸ್ ಎಂಬ ಸಂಘ ಇಡೀ ದೇಶವನ್ನು ಆವರಿಸಿಕೊಂಡಿರುವಾಗ ಮತ್ತು ಕೇಂದ್ರದಲ್ಲಿ ಅದರ ಪಾರ್ಟಿ ಅಧಿಕಾರದಲ್ಲಿರುವಾಗ ಸಿದ್ದರಾಮಯ್ಯ ಸರ್ಕಾರ ಕೈಗೊಂಡ ಕ್ರಮ ಇದು ಎಂಬುದು ಗಮನಾರ್ಹ ಆಗಿದೆ. ವೀಕ್ಷಕರೇ, ಯಾವ ಸಂಘಟನೆಗಳಿಗೂ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಕಾರ್ಯಕ್ರಮ ಚಟುವಟಿಕೆಗಳಿಗಾಗಿ ಒತ್ತುವರಿಗೆ ಅವಕಾಶ ಕೊಡುವುದು ಸರಿಯಲ್ಲ. ಏನಿದ್ರೂ ಕೂಡ ಹಿಂದೆ ಈ ಹಿಂದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಂದೂ ಮಾಡದಂತ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ, ಚಾಲನೆ ನೀಡಿದೆ. ಇದಕ್ಕಾಗಿ ಆ ಸರ್ಕಾರಕ್ಕೆ ಭೇಷ್ ಹೇಳುವವರು ಹೇಳ್ಬೋದು. ಎಲ್ಲ ದೃಷ್ಟಿಯಲ್ಲೂ ನಿರ್ಧಾರದಲ್ಲಿ ಸಿದ್ದರಾಮಯ್ಯ ಫಸ್ಟ್. ಈಗ ಡಿ ಕೆ she ಎಲ್ಲಿದ್ದಾರೆ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ಇದು hosa shabda. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್.